ಹಾಯ್ ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು Sidlingu two ಬಗ್ಗೆ ಮಾತಾಡ್ತಾ ಇದ್ದೀವಿ. ನಾನು ಹಳೆ ವಿಡಿಯೋದಲ್ಲಿ ಹೇಳಿದಾಗೆ ಲೂಸ್ ಮಾದ ಯೋಗಿಯವರು ಅಭಿನಯಿಸಿದ ಸಿದ್ಲಿಂಗು ಸಿನಿಮಾವು ಎರಡು ಸಾವಿರದ ಹನ್ನೆರಡರಲ್ಲಿ ಜನವರಿ ಹದಿಮೂರರಂದು ರಿಲೀಸ್ ಆಗಿತ್ತು. ವಿಜಯ್ ಪ್ರಸಾದ್ ಅವರ ಡೈರೆಕ್ಷನಲ್ಲಿ ಮೊದಲನೇ ಫಿಲಮ್ ಕೂಡ ಅದಾಗಿತ್ತು. ಸರಿಯಾಗಿ ಹದಿಮೂರು ವರ್ಷಗಳ ನಂತರ ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿ ಹದಿನಾಲ್ಕರಂದು Sidlingu two cinema release ಆಗಿದೆ. ಸಿದ್ಲಿಂಗು ಒನ್ನಲ್ಲಿ ಸಿದ್ಲಿಂಗ್ ಸಿನಿಮಾದಲ್ಲಿ ಇದ್ದಿದ್ದು ಸಿದ್ಲಿಂಗು ಒಂದು ಕಾರ್ ತೊಗೋಬೇಕು ಅನ್ನೋ ಆಸೆ ಇತ್ತು ಅವನಿಗೆ. ಇನ್ನೇನು ಸಿನಿಮಾ ಎಂಡಿಂಗಲ್ಲಿ ಕಾರ್ ಅವನ ಕೈಗೆ ಸಿಗಬೇಕು ಅನ್ನೋ ಟೈಮಲ್ಲಿ ಏನೇನೋ ಅವಾಂತರಗಳಾಗ್ಬಿಟ್ಟು ಕಾರ್ ಸಿಗೋದಿಲ್ಲ. ಮತ್ತು ಅವನು ಲವರ್ ಆಗಿದ್ದ ಅಂದರೆ ಮಂಗಳ ಟೀಚರ್ ಕೂಡ ಸಾಯ್ತಾರೆ. Sidlingu two ಅಲ್ಲಿ ಸಿದ್ಲಿಂಗು ಒಂಟಿಯಾಗಿರೋದನ್ನ ನಾವು ನೋಡ್ತೀವಿ. ಎಲ್ಲ ಕಳ್ಕೊಂಡು ಸಿದ್ಲಿಂಗು ನೋವಲ್ಲಿದ್ದಾಗ ಅವ್ನಿಗೆ ಹೊಸ ಪರಿಚಯಗಳಾಗ್ತವೆ. ಆದರೆ ಅವನಿಗೆ ಕಾರ್ ತೊಗೊಳ್ಬೇಕು ಅನ್ನೋ ಆಸೆ ಮಾತ್ರ ಈಗಲೂ ಹೋಗಿರಲ್ಲ. ಈಗ ಅವ್ನು ಕಾರ್ ತೊಗೊಳಕ್ಕೆ ಮತ್ತೆ ಏನೇನೆಲ್ಲ ಮಾಡ್ತಾನೆ ಅನ್ನೋದು ಈ ಮೂವಿಲಿ ತೋರಿಸಿದ್ದಾರೆ. ಇನ್ನು ಸಿದ್ಲಿಂಗು ಅಲ್ಲಿದ್ದಿದ್ದ ಕಾರು ಈ ಸಿನಿಮಾದಲ್ಲೂ ಕೂಡ ಇದೆ. ಈ ಸರಿ ಅದು ಸಿದ್ಲಿಂಗು ಕಾರ್ ಸಿಗುತ್ತಾ ಇಲ್ವಾ ಅಂತ ತುಂಬ ಇಂಟ್ರೆಸ್ಟಿಂಗ್ ಆಗಿ ತೋರಿಸಿದ್ದಾರೆ. ಇನ್ನು ಈ ಸಿನಿಮಾ ಡೈರೆಕ್ಟರ್ ವಿಜಯ್ ಪ್ರಸಾದ್ ಅವರು ಅವ್ರು ಇಷ್ಟ ಆಗಿದ್ದೆ ಸಿದ್ಲಿಂಗು ಒನ್ನೆಲ್ಲ ಅವ್ರು ಬಳಸಿದ ತರಲೆ ಚೇಷ್ಟೆ ಡೈಲಾಗ್ಗಳಿಂದ, ಡಬಲ್ ಮೀನಿಂಗ್ ಡೈಲಾಗ್ಗಳಿಂದ. ಆದರೆ ಅವ್ರು ಇತ್ತೀಚೆಗೆ ತೆಗೆದ ಫಿಲಮ್ಗಳಲ್ಲಿ ಆ ತರಲೆ ಚೇಷ್ಟೆ ಡೈಲಾಗ್ಗಳು, ಡಬಲ್ ಮೀನಿಂಗ್ ಡೈಲಾಗ್ಸ್ಗಳು ಜಾಸ್ತಿ ಇದ್ದಿದ್ದರಿಂದ ಆ ಫಿಲಮಲ್ಲಿದ್ದ ಮೇನ್ ಕಾನ್ಸೆಪ್ಟೇ ಜನಕ್ಕೆ ತಲುಪ್ತಾ ಇರಲಿಲ್ಲ. ಅದಕ್ಕೆ ಅನಿಸುತ್ತೆ ಅವರು Sidlingu two ಅಲ್ಲಿ ಆ ಥರ ಡಬಲ್ ಮೀನಿಂಗ್ ಡೈಲಾಗ್ಸ್ಗಳನ್ನ ಬರದೇ ಇಲ್ಲ. ಈ ಫಿಲ್ಮಲ್ಲಿ ಸೀತಮ್ಮ, ವಿಶಾಲು, ಹಳೆ ಬೇವರ್ಸಿ, ಮಿಣಿಮಿಣಿ, ಮುಕುಂದರಾಯ ಈ ಥರ ವಿಶೇಷವಾದ ಕ ಪಾತ್ರಗಳನ್ನ ತೋರಿಸಿದ್ದಾರೆ. ಮತ್ತು ನಮ್ಮ ಮಂಗಳ ಟೀಚರ್ ಅಂದರೆ ರಮ್ಯಾ ಅವರ ಬದಲಿಗೆ ಸೊ ನಿವೇದಿತಾ ಟೀಚರ್ ಅಂತ ಅಂದರೆ ಸೋನು ಗೌಡ ಅವ್ರನ್ನ ರಿಪ್ಲೇಸ್ ಮಾಡಿದ್ದಾರೆ. ಯೋಗಿ ಅವ್ರನ್ನ ಬಿಟ್ಟರೆ ಪಾರ್ಟ್ ಒನ್ನಲ್ಲಿದ್ದ ಯಾವುದೇ ಕಲಾವಿದರನ್ನು ಜಾಸ್ತಿ ತೋರಿಸಿಲ್ಲ, ಹೊಸ ಕಲಾವಿದರನ್ನ ಸೇರ್ಪಡೆ ಮಾಡ್ಕೊಂಡಿದ್ದಾರೆ. ಇನ್ನು ಮ್ಯೂಸಿಕ್ ವಿಚಾರಕ್ಕೆ ಬಂದರೆ ಸಿದ್ಲಿಂಗು ಒನ್ನಲ್ಲಿ ಬಂದಿದ್ದ ಎಲ್ಲೆಲ್ಲೋ ಓಡುವ ಮನಸ್ಸೆ ಅಂತ ಒಳ್ಳೆ ಸಾಂಗ್ನ ಬೀಟ್ ಮಾಡೋ ಅಂಥ ಸಾಂಗ್ ಇದ್ರಲ್ಲಿ Sidlingu two ಅಲ್ಲಿ ಬಂದಿಲ್ಲ. ಸಿನಿಮಾ ಮೇಕಿಂಗ್ನ ಸ್ವಲ್ಪ ಸರಳವಾಗಿ ಮಾಡಿದ್ದಾರೆ. ಮತ್ತು ಕ್ಲೈಮ್ಯಾಕ್ಸಲ್ಲಿ ಬರೋ ಕೋರ್ಟ್ ಸೀನ್ಗೆ ಸ್ವಲ್ಪ ಟ್ರಿಮ್ ಮಾಡ್ಬೋದಾಗಿತ್ತು, ಇನ್ನು ಸ್ವಲ್ಪ ಎಮೋಷ್ನಲ್ ಆಗಿ ತೋರಿಸ್ಬೋದಾಗಿತ್ತು, ಅವಕಾಶ ಇತ್ತು. ನಾನು ಹಳೆ ವೀಡಿಯೋದಲ್ಲಿ ಹೇಳ್ದಾಗೆ ಯೋಗೇಶ್ ಅವ್ರಿಗೆ ಅಂದರೆ ಸಿದ್ಲಿಂಗು ಅವರಿಗೆ ಸ್ವಲ್ಪ ಮೆಚುರಿಟಿ ಬಂದಿದ್ದರೆ ಚೆನ್ನಾಗಿರ್ತಿತ್ತು ಅಂತ ಹೇಳಿದೆ ಅಲ್ವಾ. ಹೌದು, ಖಂಡಿತ ಈ ಮೂವಿಲಿ ಅವ್ರಿಗೆ ತುಂಬ ಮೆಚುರಿಟಿ ಬಂದಿದೆ, ಅದಕ್ಕೆ ತಕ್ಕಂಗೆ ಆ್ಯಕ್ಟಿಂಗು ಮಾಡಿದ್ದಾರೆ ಮತ್ತು ಅವ್ರ ಜೀವನದ ಬಗ್ಗೆ ಹೊಸ ಒಲವುಗಳನ್ನ ಕೂಡ ಹೇಳ್ಕೊಂಡಿದ್ದಾರೆ. ಇನ್ನು Sidlingu ಒನ್ನಲ್ಲಿ ನಮ್ಮ ಹೀರೋ ಸಿದ್ಲಿಂಗು ಮತ್ತು ನಮ್ಮ ಹೀರೋಯಿನ್ ಮಂಗಳ ಟೀಚರ್ ಅವರು ಎಷ್ಟು ಇಂಪಾರ್ಟೆಂಟ್ ಆಗಿದ್ದರು ಅದ್ರ ಥರನೇ ಆಂಡಾಳ ಮಾನವ ಪಾತ್ರಗಳು ತುಂಬ ಇಂಪಾರ್ಟೆಂಟ್ ಆಗಿತ್ತು, ಜನಕ್ಕೂ ತುಂಬ ಇಷ್ಟ ಆಗಿತ್ತು. Sidlingu two ಅಲ್ಲಿ ಅವ್ರ ಪಾತ್ರ ಸ್ವಲ್ಪ ಕಮ್ಮಿ ಮಾಡಿದ್ದಾರೆ, ಬರೀ ಒಂದೇ ಸೀನಲ್ಲಿ ಅವ್ರು ಬಂದು ಹೋಗ್ತಾರೆ ಅಷ್ಟೇ. ಇನ್ನು ನಮ್ಮ ಡೈರೆಕ್ಟರ್ ವಿಜಯ್ ಪ್ರಸಾದ್ ಅವರು ಕೂಡ Sidlingu two ಅಲ್ಲಿ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ. ಅವ್ರ ಪಾತ್ರ ಏನು, ಅವ್ರು ಏನು ಮಾಡಿದ್ದಾರೆ ಅಂತ ನೀವು ಥಿಯೇಟ್ರಿಗೆ ಬಂದುಬಿಟ್ಟು ಫಿಲಮ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ನನ್ನ ವೀಡಿಯೋನ ನೋಡಿದ್ದಕ್ಕೆ ತುಂಬ thanks. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.